ಇನ್ನು ಸರ್, ಬಲನ ಬಲರಾಮನ ನಂತರ ಅಂಬಾರಿ ಹೊರುವಂಥ ಒಂದು ಸ್ಥಾನಕ್ಕೆ ನಿಗದಿಯಾಗಿದ್ದು ನಮ್ಮ ಅರ್ಜುನ. ಅಂದರೆ ಎಲ್ಲೋ ಒಂದು ಕಡೆ ಆ ಗ್ಯಾಪ್ ಮತ್ತೆ ಅವನಿಗೆ ಸಿಗಬೇಕಾಗಿದ್ದ ಅವಕಾಶ ಕಳ್ಕೊಂಡ, ಮತ್ತೆ ಒಂದಷ್ಟು ದಿನ ಏನು ಹೇಳ್ತೀವಿ ಅವನು ಗಜಪಡೆಯಿಂದ ಹೊರಗಡೆ ಬೀಳಬೇಕಾಯ್ತು, ಮತ್ತೆ ಅವನನ್ನು ಆಯ್ಕೆ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ಅರ್ಜುನನ ಒಂದು ಪಾತ್ರಗಳು ಯಾವ ರೀತಿ ಇತ್ತು, ಅವನು ಹೇಗೆ ಅದನ್ನು ನಿಭಾಯಿಸ್ತಾ?
ಖಂಡಿತ ಬಲರಾಮ ಸ್ವಲ್ಪ ವೀಕ್ ಆಗ್ತಾನೆ ಅಂತ ಮುಂದಾಲೋಚನೆಯಿಂದ ಡಾಕ್ಟರ್ ನಾಗರಾಜ್, ಪಶುವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ನಾಗರಾಜ್ ಅವರು ಅರ್ಜುನನ್ನ ಮತ್ತೆ ಕರ್ಕೊಂಡು ಬರಬೇಕು ಅಂತೇಳಿ ಪ್ರಯತ್ನ ಪಡ್ತಾನೆ ಇದ್ರು.
ಹ್ಞೂ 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 ಓಕೆ.
ಅದು ಆಗ್ತಿರ್ಲಿಲ್ಲ, ಆಫೀಸರ್ಸ್ಗಳು ಒಪ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸಪೋಸ್ ಅಷ್ಟು ಜನಜಂಗುಳಿ ಇರ್ತಕ್ಕಂಥ ದಸರಾ ಟೈಮ್ನಲ್ಲಿ ಮತ್ತೆ ಏನಾದ್ರೂ ಸಮಸ್ಯೆ ಆದರೆ ಕೆಟ್ಟ ಹೆಸರು, ಯಾರು ಹೊಣೆ, ಯಾ ಆಮೇಲೆ ಹೊಣೆಗಾರಿಕೆ ಹೊತ್ಕೋಬೇಕಲ್ಲ ಆಫೀಸರ್ಸ್ಗಳು, ಈ ಥರ ಚರ್ಚೆಗಳು ಬಂತು.
ಹ್ಞೂ ಇಡೀ ದಸರಾಗೆ ಬಂದ್ಬಿಡುತ್ತೆ, ಇಡೀ ಇಲಾಖೆಗೆ ಬರುತ್ತೆ. ಹಾಂ, ಹೌದು.
ಹಾಗಾಗಿ ಅದು ಸ್ವಲ್ಪ ಡಿಲೇ ಆಗ್ತಾನೆ ಇತ್ತು.
ಹ್ಞೂ
ಅಂದರೆ ತದನಂತರ ಇಲ್ಲ ಇಲ್ಲ ಇದನ್ನು ಪರಿ ಇದು ಟ್ರೈನ್ ಅಪ್ ಮಾಡಲೇಬೇಕು ಅಂತ ಹೇಳಿ ಸ್ವಲ್ಪ ಗ್ಯಾಪಲ್ಲಿ ಅದನ್ನು ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ
ಅಂದರೆ ಎರಡು ಸಾವಿರದ ಆರು ಆರಲ್ಲ ಎಂಟು ಆರು ಏಳರಿಂದ ಬರ್ತಾನೆ ಇರ್ತದೆ ಅದು, ಬಟ್ ಸಾಲಾನೇ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಇದು ನಿವೃತ್ತಿ ಆದ ನಂತರ ಈ ಜವಾಬ್ದಾರಿಯನ್ನು ಅವನಿಗೆ ಕೊಡ್ತಾರೆ. ಹಾಂ, ಓಕೆ.
ಓಕೆ. ಒಂದು ಧೈರ್ಯವನ್ನು ಮಾಡಿ ಇಲ್ಲ ಅರ್ಜುನಂಗೆ ಈ ಸ್ಥಾನವನ್ನು ಕೊಡೋಣ ಅಂತ ಹೇಳಿ ಒಂದು ಅರ್ಜುನನಿಗೆ ಬರಿ ಹಾಂ ಹ್ಞೂ ಆದರೆ ಎಲ್ಲೋ ಒಂದು ಕಡೆ ಧೈರ್ಯ ಇರಲಿಲ್ಲ, ಏನಾದರೂ ಬೈ ಚಾನ್ಸ್ ಆಗ್ಬಿಟ್ರೆ, ಅವಘಡ ಸಂಭವಿಸ್ಬಿಟ್ರೆ ಅನ್ನುವಂಥ ಒಂದು ಭಯ ಇತ್ತು.
ಅದಕ್ಕೆ ಸಾಮರ್ಥ್ಯ ಇತ್ತು ಆಲ್ರೆಡಿ, ಬಟ್ ಆ ಒಂದು ಆ ಧೈರ್ಯ ಅಂತಲ್ಲ, ಅದೇನಾಗಿ ಆ ಅದು ಅಂತ ಆಯಿತು. ಬಟ್ ಮಾವುತ ನಮ್ಮ ಸಣ್ಣಪ್ಪ ಅವರ ತಂದೆ ದೊಡ್ಡ ಮಾ ಮಾಸ್ತಿ ಅವರಿದ್ರಲ್ಲ, ಅವ್ರ ಮೇಲೆ ನಂಬಿಕೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ಆಫೀಸರ್ಸ್ಗಳು ಸ್ವಲ್ಪ ಹಿಂದೇಟಾಗ್ತಾಯಿದ್ರು, ಏನಾದ್ರು ಸಮಸ್ಯೆ ಆಗಿದ್ರೆ ಏನಾದ್ರು ಸಮಸ್ಯೆ ಆಗಿದ್ರೆ ಅಂತ ಹೇಳಿ ಹಿಂದೇಟಾಗ್ತಾಯಿದ್ರು.
ಹ್ಞೂ ಹ್ಞೂ
ಕೊನೆಗೂ ಡಾಕ್ಟರ್ ನಾಗರಾಜ್ ಅವರು ಅದನ್ನು ಕರ್ಕೊಂಡು ಬರಲಿಕ್ಕೆ ಮತ್ತೆ ಅರ್ಜುನನ ಗಜಪಡೆಗೆ ಸೇರಿಸಲಿಕ್ಕೆ ಯಶಸ್ವಿ ಆದರು. ಅದಾದ ನಂತರ ಅರ್ಜುನ ನಿವೃತ್ತಿ ಆದ ನಂತರ ಸಾರಿ ಬಲರಾಮ ನಿವೃತ್ತಿ ಆದ ನಂತರ ಅರ್ಜುನನಿಗೆ ಅವನಿಗೆ ಸಿಗಬೇಕಾದಂಥ ಸ್ಥಾನ ಸಿಕ್ತು.
ಅರ್ಜುನನ್ಗೆ ಆ ಜವಾಬ್ದಾರಿ ಸಿಗುತ್ತೆ. ಓಕೆ.
ಎಂಟು ವರ್ಷ ಪಾಪ ಅಂಬಾರಿಯನ್ನು ಸತತವಾಗಿ ಎಂಟು ವರ್ಷ ಹೊತ್ತಂಥ ಅರ್ಜುನ ಎರಡು ಸಾವಿರದ ಹತ್ತೊಂಬತ್ತರ ಲಾಸ್ಟ್ ಅದು ನಿವೃತ್ತಿ ಆಗ್ತಾನೆ, ಅರವತ್ತು ವರ್ಷ ಅಂತೇಳಿ.
ಹಾಂ, ಅಂಬಾರಿಯನ್ನು ಹೊರುವಂಥ ಹ್ಞೂ
ಎರಡು ಸಾವಿರದ ಇಪ್ಪತ್ತರಿಂದ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾನೆ.
ಆ ಸ್ಥಾನವನ್ನು ತಗೊಳ್ತಾನೆ.
ಹ್ಞೂ
ಓಕೆ. ಇನ್ನು ಸರ್, ನೀವು ದೊಡ್ಡ ಮಾಸ್ತಿಯವ್ರ ಬಗ್ಗೆ ಮಾತಾಡ್ತಾ ಇದ್ದಾಗೆ, ಹೌದು, ಅರ್ಜುನನ ಬಗ್ಗೆ ಇವತ್ತು ಏನೆಲ್ಲ ಜನ ಅರ್ಜುನ ಅರ್ಜುನ ಅರ್ಜುನ, ಅದ್ರ ಹಿಂದೆ ಇರುವಂಥ ಮಾವುತ ಅಥವಾ ಅದ್ರ ಹಿಂದಿರುವಂಥ ಕಾವಡಿ, ನಾವು ಈಗ ಮುಂಚೆನೇ ಮಾತಾಡಿದಾಗೆ ಅವರ ಪಾತ್ರ ತುಂಬ ದೊಡ್ಡದಾಗಿರುತ್ತೆ. ಸೊ ನಿಮಗೆ ದೊಡ್ಡ ಮಾಸ್ತಿಯವ್ರ ಬಗ್ಗೆ ಏನಾದರೂ ವಿಚಾರಗಳು ಗೊತ್ತಿದ್ರೆ ನಮ್ಮ ಜೊತೆ ಹಂಚ್ಕೊಳ್ಬೋದಾ?
ನೋಡಿ, ನಮ್ಮ ಅರ್ಜುನ ಭಾರಿ ಮುಂಗೋಪಿ, ಸಿಕ್ಕಾಬಟ್ಟೆ ಕೋಪಿಷ್ಟ ಅಂತ ಈ ಹಿಂದೆ ಇರೋರೆಲ್ಲರೂ ಹೇಳಿದ್ದಾರೆ.
ಹಾಂ ಹ್ಞೂ
ಅವನನ್ನು ಸರಿದಾರಿಗೆ ತರಲಿಕ್ಕೆ ಕೂಸ ಅಂತ ಒಬ್ರು ಮಾವುತರಿದ್ರು, ಅಳುಬ್ರು.
ಹ್ಞೂ
ಅವರು ತೀರೋದ ನಂತರ ಮಾಸ್ತಿ ಮಾಸ್ತಿಯವ್ರು ಬಂದರು. ಒಂದು ಆನೆನ ಕೂಲ್ ಮಾಡಲಿಕ್ಕೆ ಮಾಸ್ತಿಯವರ ಪ್ರೀತಿ ಕಾರಣ, ಅವ್ರ ಕುಟುಂಬದವ್ರ ಕಾರಣ ಆಯಿತಾ.
ಹ್ಞೂ
ಮನೆಯಲ್ಲಿ ಮಕ್ಕಳಿಗೆ ಎಷ್ಟು ತಿಂಡಿ ಕೊಟ್ಟು ಪ್ರೀತಿ ಮಾಡ್ತಾರೋ ಆ ಒಂದು ಪ್ರೀತಿಯನ್ನು ಮಾಸ್ತಿ ಕುಟುಂಬದವ್ರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಕಾಡ್ಲಿ ಕಾಡಿಗೆ ಮೇಯ್ಲಿಕ್ಕೆ ಬಿಟ್ಟಂಥ ಸಂದರ್ಭದಲ್ಲಿ ವಾಪಸ್ ಬಂದಾಗ ಅವ್ರ ಮನೇಲಿದ್ದಂತಹ ಒಂದು ಮುದ್ದೆನೋ ಚಪಾತಿನೋ ಪ್ರತಿದಿನ ಕೊಡ್ತಾಯಿದ್ರು.
ಹ್ಮ್
ಅಷ್ಟು ಕೋಪಿಷ್ಟ ಆದ್ರೂ ಅವ್ರ ಮನೆಗೆ ಬರ್ತಾಯಿದ್ರು ಬಾಗಿಲ ಹತ್ರಕ್ಕೆ.
ಹ್ಮ್
ಮಾಸ್ತಿಯವರು ಇರಲಿಲ್ಲ ಅಂತಂದ್ರು ಅವ್ರ ವೈಫು ಅವ್ರ ಮನೆಯವ್ರು ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಹಾಗಾಗಿ ಅವ್ರ ಮಗ ಮಹೇಶ ಎರಡು ಸಾವಿರದ ಹದಿನೇಳರಲ್ಲಿ ಹದಿನಾರು ಹದಿನಾರರಲ್ಲಿ ಮಾಸ್ತಿಯವರು ತೀರ್ಕೊಂಡಾಗ ಆ ವರ್ಷ ಮಹೇಶ ಅಲಿಯ ಸಣ್ಣಪ್ಪ ಅಂತೀವಿ, ಅವರು ಅವತ್ತು ಮುನ್ನಡೆಸ್ತಾರೆ ದಸ ದಸರಾನ.
ಹ್ಮ್ ಹೌದು. ಹ್ಮ್
ದಸರಾದಲ್ಲಿ ಅವರೇನೆ ಅರ್ಜುನನ್ನ ಮುನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು.
ಅರ್ಜುನನ ಮೇಲೆ ಕೂರುವಂತ ಮಾವುತರಾಗ್ತಾರೆ.
ಹಾಗಾಗಿ ಅವ್ರ ಕುಟುಂಬಕ್ಕೂ ಅರ್ಜುನನಿಗೂ ಒಂದು ಅವಿನಾಭಾವ ಸಂಬಂಧ ಇತ್ತು, ಅದನ್ನು ಉಳಿಸ್ಕೊಂಡು ಬಂದಿದ್ರು.
ಹ್ಮ್
ಕಾರಣಾಂತರಗಳಿಂದ ಎರಡು ಸಾವಿರದ ಹದಿನೇಳರಲ್ಲಿ ಕೈ ಬದಲಾಯಿತು.
ಹಾ
ಅರ್ಜುನ ಬೇರೆ ಮಾವುತರ ಕಡೆ ವಶಕ್ಕೆ ಹೋಗ್ತು.
ಹಾ
ಸೊ ಹಾಗಾಗಿ ಒಂದು ಅದೊಂದು ಒಂದು ಗ್ಯಾಪ್ ಬಿಟ್ಟರೆ ಅರ್ಜುನನ್ನ ಒಂದು ಹದ ಮಾಡಿದ್ದು, ಅರ್ಜುನನ್ನ ಒಂದು ಕೂಲಾಗಿ ಇಟ್ಟಿದ್ದು, ಅರ್ಜುನನ್ನ ನಿಯಂತ್ರಣಕ್ಕೆ ತಂದಿದ್ದು, ಬರ್ತಾ ಬರ್ತಾ ಸಾಧು ಸ್ವಭಾವ ಮಾಡಿದ್ದು ಮಾಸ್ತಿ ಕುಟುಂಬ.
ಹ್ಮ್ ಓಕೆ, ಸೊ ಅದು ಏನೇ ಒಂದು ಕ್ರೆಡಿಟ್ ಹೋಗಬೇಕು ಅಂದರೆ ಬಹುಶಃ ಅವರ ಕುಟುಂಬಕ್ಕೆ ಮೊದಲುಗೆ ಸಲ್ಲಬೇಕಾಗತ್ತೆ ಅಂತ ಅನ್ಕೊಳ್ತೀನಿ.
ಕಣ್ ಅದನ್ನೇ ಈಗ ಈ ಹಿಂದೆ ನಮ್ಮ ಡಾಕ್ಟರ್ ವಿಜಯ್ ನಾಗರಾಜ್ ಅವರು ಕೂಡ ಹೇಳಿದ್ದಾರೆ, ಅರ್ಜುನನ್ನ ಒಂದು ನಿಯಂತ್ರಣಕ್ಕೆ ತಂದು ಅದನ್ನು ಸೌಮ್ಯ ಸ್ವಭಾವವಾಗಿ ಪರಿವರ್ತನೆ ಮಾಡಲಿಕ್ಕೆ ಮಾಸ್ತಿ ಕಾರಣ, ಅದಕ್ಕೂ ಹಿಂದೆ ಕೂಸ ಅನ್ನೋರು ಕಾರಣ ಅಂತ ಹೇಳಿದ್ದಾರೆ.
ಹಾಂ ಹ್ಞೂ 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 ಓಕೆ. ಇನ್ನು ಸರ್, ಆನೆಗಳ ಬಗ್ಗೆ ನಾವು ಅಷ್ಟೊಂದು ವಿಚಾರಗಳು ಮಾತಾಡ್ತಿರ್ಬೇಕಾರೆ ಎಗೇನ್ ನಾವು ಅಲ್ಲಿ ಇವತ್ತು ಯಾಕೆ ನೀವು ಸೂಕ್ತ ವ್ಯಕ್ತಿ ಅಂತ ನಮಗನ್ಸುತ್ತೆ ಅಂದರೆ, ಈ ಆನೆಗಳು ದಸರಾ ಹಬ್ಬ ಇವೆಲ್ಲ ಬಂದಾಗ ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಅವತ್ತಿನ ಟೈಮಲ್ಲಿ ಎಲ್ಲರೂ ಟಿ ವಿ ಮುಖಾಂತರ ನೋಡಬೇಕಾಗಿತ್ತು, ಪತ್ರಿಕೆಗಳ ಮುಖಾಂತರ ವರದಿಗಳಾಗ್ತಿತ್ತು. ಎಲ್ಲೋ ಗಜಪಡೆ ಗಜಪಯಣ ಶುರು ಶುರುವಾಗ್ತಾ ಇದೆ ಅಂತಂದರೆ ಅದನ್ನು ಪತ್ರಿಕೆಯಲ್ಲಿ ಬರೆದು ಇಂಥ ದಿನ ಇಂಥ ಸಮಯಕ್ಕೆ ಪೂಜೆ ಪುನಸ್ಕಾರಗಳ ಜೊತೆಗೆ ಬರ್ತಾ ಇದ್ದಾವೆ. ಸೊ ಈ ಸಂದರ್ಭಗಳು ಅಂತ ನಾ ನೀವು ನೆನಪು ಮಾಡಿಕೊಂಡಾಗ ಅವತ್ತಿನ ಸಂದರ್ಭದಲ್ಲಿ ಪತ್ರಕರ್ತನ ಅಥವಾ ಒಬ್ಬ ಛಾಯಾಗ್ರಾಹಕ ಏನಿರ್ತಾನೆ ಅವನ ಒಂದು ಪಾತ್ರ ಹೇಗಿರ್ತಿತ್ತು ಸರ್?
ಖಂಡಿತ ನಾನು ಆಗಲೇ ಉಲ್ಲೇಖ ಮಾಡಿದೆ, ಸೋಷಿಯಲ್ ಮೀಡಿಯಾಗಳ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿಯೇ ಗಜಪಡೆಗೆ ತನ್ನದೇ ಆದಂತಹ ಮಹತ್ವ ಇತ್ತು, ಜೊತೆಗೆ ಅಭಿಮಾನಿಗಳು ಕೂಡ ಇದ್ದರು.
ಹ್ಞೂ
ಬಟ್ ಅತಿರೇಕದ ವರ್ತನೆ ಎಲ್ಲೂ ಮಾಡ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾವಿರಾರು ಜನ ಹೋಗ್ತಾಯಿದ್ರು, ಸಾವಿರ ಸಾವಿರಾರು ಜನ ಇದ್ರೂ ಕೂಡ ಅಂಬಾರಿ ಆನೆ ಆಗಲಿ ಅಥವಾ ಬೇರೆ ಯಾವುದೇ ಆನೆ ಹೋಗ್ತಾ ಇದ್ರೂ ಕೂಡ ಎಲ್ಲಿಯೂ ಕೂಡ ಒಂಥರ ಅಭಾಸ ಆಗುವಂಥ ವರ್ತನೆಗಳು ಜನರಿಂದನೂ ಕೂಡ ಆಗ್ತಾ ಇರಲಿಲ್ಲ, ಆನೆಗಳಿಂದನೂ ಕೂಡ ಆಗ್ತಾ ಇರಲಿಲ್ಲ.
ಆಭಾಸ ಆಗ್ತಾ ಇರಲಿಲ್ಲ. ಹಾಂ
ಆ ಕಾಲದಲ್ಲಿ ತೊಂಬತ್ತರ ದಶಕದಲ್ಲಿ ದಸರಾದಲ್ಲಿ ಅದೇ ನಾನು ಆಗಲೇ ಹೇಳಿದೆ, ಕಾರ್ಯಕ್ರಮಗಳು ಚೆದರು ಹೋಗ್ತಾ ಇರಲಿಲ್ಲ, ಒಂದೇ ಕಡೆ ಕೇಂದ್ರೀಕೃತವಾಗಿರ್ತಕ್ಕಂಥ ಕಾರ್ಯಕ್ರಮಗಳಾಗ್ತಾ ಇರೋದ್ರಿಂದ.
ಹ್ಮ್ ಬಟ್ ನೀವು ಕಂಡಂಥ ದಸರಾಗೂ ಇಂದಿನ ದಸರಾಗೂ ಎಷ್ಟು ವ್ಯತ್ಯಾಸ ಇದೆ ಸರ್?
ಹ್ಞೂ ಹ್ಞೂ ಅದನ್ನೇ ವ್ಯತ್ಯಾಸ ಅಂದರೆ ಈಗ ಗಜಪಡೆಗೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಇದ್ದಾರೆ, ಆಯಿತಾ.
ಹೌದು,
ಮೊದಲು ಕೂಡ ಇತ್ತು, ಬಟ್ ಜನರಲಿ ಒಂದು ಆ ಮಾಡೋಕೆ ಮತ್ತು ವೇದಿಕೆ ಇರಲಿಲ್ಲ.
ಬಹುಶಃ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ವಿಧಾನ ಇರಲಿಲ್ಲ
ಈ ಈಗ ಏನಂತಂದರೆ ಇವಾಗೆಲ್ಲೋ ಸಂಜೆ ಒಂದು ಕಡೆ ಆನೆ ತಾಲೀಮು ಈ ಟೈಮ್ಗೆ ಹೋಗುತ್ತೆ ಅಂತಂದರೆ ಆಗಲೇ ಅದು ಸೋಷಿಯಲ್ ಮೀಡ್ಯಾದಲ್ಲಿ ಹಬ್ಬಿಡುತ್ತೆ.
ಹೌದು.
ಸೊ ಆಗ ಯಾವ ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ, ಬಟ್ ಆದ್ರೂ ಜನ ಆನೆ ನೋಡಲಿಕ್ಕೆ ಅಂತಲೇ ಬರೋರ ಸಂಖ್ಯೆ ಜಾಸ್ತಿ ಇತ್ತು.
ಹಾಂ ಹ್ಮ್
ಹಾಗಾಗಿ ಈಗ ಜಾಸ್ತಿ ಆಗಿದೆ, ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಆಮೇಲೆ ಕ್ರೇಜು, ನಾನು ಹೆಚ್ಚು ನಾನು ಕಡಿಮೆ ಅನ್ನೋವಂಥದ್ದು ಒಂದು ವಾರ್ ಅಂತೀವಲ್ಲ, ಅದು ಸೋಶಿ ಆ ಆ ಆ ಥರ ಯಾರು ಮಾಡ್ತಾ ಇಲ್ಲ, ಸಂಬಂಧ ಪಡೆದಿರೋರೆ.
ಕಮ್ಮಿ. ಹಾಂ, ಸ್ಟಾರ್ ವಾರ್ಸ್ ಥರ. ಹೌದು,
ಈಗ ಆನೆಗೆ ಸಂಬಂಧ ಪಡೆದಿರೋರೇನೆ ಇದು ನಮ್ಮನೆ, ಯಾ ಎಲ್ಲ ಒಂದೇ ಒಂದೇ.
ಇಲ್ಲಿರೋರೆಲ್ಲ ನಾವೊಂದೇ, ಎಲ್ಲರೂ ನಾವು ಹಬ್ಬ ಮಾಡಕ್ ಬಂದಿದೀವಿ ಅನ್ನೋ ಮನೋಭಾವನೆಯಲ್ಲಿ ಬಂದಿರ್ತಾರೆ.
ಎಸ್ ಎಸ್ ಖಂಡಿತ. ನಾನು ಅದೇನೇ ಹೇಳಿದ್ನಲ್ಲ, ನಮ್ಮ ಮಾವುತರಲ್ಲಿ ಒಗ್ಗಟ್ಟಿದೆ, ನಮ್ಮ ಭಾಗದ ಮಾವುತರಲ್ಲಿ ಒಗ್ಗಟ್ಟಿದೆ, ಜೊತೆಗೆ ಪರಸ್ಪರ ಹೊಂದಾಣಿಕೆ ಇದೆ,
ಹ್ಮ್ ಹ್ಮ್
ಸೌಹಾರ್ದತೆ ಇದೆ.
ಓಕೆ,
ಹಾಗಾಗಿ ನಾನು ಆಗಲೇ ಹೇಳಿದ ಹಾಗೆ ಗಜಪಡೆಯಲ್ಲಿ ಇರ್ತಕ್ಕಂಥ ಎಲ್ಲ ಆನೆಗಳು ಮುತ್ತು, ರತ್ನ, ಹವಳ ಈ ಥರ ಒಂದೊಂದು ಒಂದೊಂದು ಪಾತ್ರ ವಹಿಸುತ್ತವೆ ಅಂತ. ಹ್ಞೂ ವೈಶಿಷ್ಟ್ಯತೆ ಇದೆ, ಮಹತ್ವ ಇದೆ.
ಅದರದ್ದೇ ಆದಂಥ ವೈಶಿಷ್ಟ್ಯತೆ ಕೂಡ ಹೊಂದಿದ್ದಾವೆ. ಹಾ
ಒಬ್ಬೊಬ್ಬ ಒಂದೊಂದು ಪಾತ್ರ ವಹಿಸ್ತಾನೆ. ಈಗ ಇದು ಯುದ್ಧದ ಸಂದರ್ಭದಲ್ಲಿ ಅರ್ಜುನಂಗೆ ಯಾವ ಪಾತ್ರ ಕೊಡಬೇಕು, ಯಾವ ಪಾತ್ರ ನಿರ್ವಹಿಸಬೇಕಾಗಿತ್ತು ಅವ ಅಪ್ಪ ಮಾಡ್ತಾರೆ.
ಹಾ, ಅದನ್ನ ಮಾಡ್ತಾ ಇದ್ದ.
ಇವರು ಈ ಹಾಗೆ ಒಬ್ಬೊಬ್ಬರ ಪಾತ್ರಕ್ಕೆ ಒಬ್ಬೊಬ್ಬರು ಸೂಕ್ತ.
ಹ್ಮ್ ಹ್ಮ್
ಈ ಹಿಂದೆ ಈ ನಮ್ಮ ಬಲರಾಮ ಅಂಬಾರಿ ಹೊತ್ತಂಥ ಸಂದರ್ಭದಲ್ಲಿ ಅಭಿಮನ್ಯು ಆನೆಗಡಿನ ಎಳ್ಕೊಂಡು ಹೋಗ್ತಾ ಇದ್ದ, ಆಯಿತಾ.
ಹ್ಮ್ ಹ್ಮ್ ಹೌದು ಹೌದು
ಆಮೇಲೆ ಗಜೇಂದ್ರನೂ ಪಾಪ ಒಳ್ಳೆ ಆನೆ, ಅದು ಕೂಡ ಚೆನ್ನಾಗಿ ಒಳ್ಳೆ ಕೆಲಸವನ್ನು ನಿಭಾಯಿಸಿತ್ತು.
ಹೌದು. ಹ್ಮ್
ಸೊ ಹಾಗಾಗಿ ಅವರವರ ಪಾತ್ರನ ಅವರವರು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ, ಒಗ್ಗಟ್ಟಿದೆ.
ಹ್ಮ್ ಹ್ಮ್
ಇಲ್ಲಿ ನಾನು ನಾನು ನನ್ನಾನೆ ಹೆಚ್ಚು ನನ್ನಾನೆ ಕೀಳು ಆ ಥರದ ಯಾವುದೇ ಒಂದು ಭೇದ ಭಾವ ಮಾವುತರಲ್ಲಾಗಲಿ ಕಾವಡಿಗಳಲ್ಲಿ ಇಲ್ಲ.
ಹ್ಮ್ ಅಂದ್ರೆ ನೀವು ಹೇಳ್ದಾಗೆ ಅದಕ್ಕೆ ಸಂಬಂಧಿತವಾಗಿ ಇಲ್ಲದಿರೋ ವ್ಯಕ್ತಿಗಳ ಬಗ್ಗೆ ಈ ಒಂದು ಸ್ಟಾರ್ ವಾರ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಎಲ್ಲೋ ಒಂದ್ ಕಡೆ.
ಹ್ಞೂ ಇದು ಒಂದು ಹ್ಞೂ ಸಂಬಂಧ ಸಂಬಂಧ ಪಡ್ ಹೌದು ಖಂಡಿತ. ಹ್ಞೂ ಹೌದು ಹಾಂ ಹಾಂ
ಯಾಕಂದ್ರೆ ಈ ಆನೆ ಜಾಸ್ತಿ, ಇದಕ್ಕೆ ತುಂಬಾ ಬೆಲೆ ಇದೆ, ನೆಕ್ಸ್ಟ್ ಈ ಆನೆ ಅಂಬಾರಿ ಆನೆ ಆಗಬೇಕು, ಇದಕ್ಕೆ ಯಾಕೆ ಈ
ಹೌದು ಹ್ಞೂ ಹ್ಞೂ ಹೌದು. ಸಿ ಈಗ ನೋಡಿ, ಇದು ಈಗ ಇದೇ ಆನೆ ಅಂಬಾರಿ ಆಗಬೇಕು ಅಂಬಾರಿ ಆನೆ ಆಗಬೇಕು ಅಂತ ಇವು ಹಿಂಗೆ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್ ಹೌದು.
ಅದಕ್ಕೆ ಕ್ವಾಲಿಟೀಸ್ ಬೇಕು. ಅಂಬಾರಿನ ಎಲ್ಲ ಆನೆಗೂ ಒರೆಸ್ಲಿಕ್ಕಾಗೋದಿಲ್ಲ.
ಹ್ಮ್
ಬೆನ್ನು ಸಮತಟ್ಟಾಗಿರಬೇಕು. ಅದು ಗಾದಿನ ಇಟ್ಟರೆ ಅದ್ರ ಮೇಲೆ ಅಂಬಾರಿ ಕೂರಿದ್ರೆ ಅಂಬಾರಿ ನೇರವಾಗಿರಬೇಕು, ಆ ಕಡೆ ಈ ಕಡೆ ವಾಲಂಥದ್ದು ಆ ಥರ ಆಗೋದಿಲ್ಲ.
ಹ್ಮ್ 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 ಆಗ್ಬಾರ್ದು. ಹಾ,
ಹಾಂ, ಸೊ ಹಾಗಾಗಿ ಆ ಒಂದು ಕ್ವಾಲಿಟೀಸು ಕೂಡ ಆನೆಯಲ್ಲಿ ಇರಬೇಕಾಗ್ತದೆ. ಅಂಥವನ್ನೇ ಸೂಕ್ತವಾಗಿ ಆಯ್ಕೆ ಮಾಡೋದು. ಇಲ್ಲ ಅಂತಂದರೆ ಎಷ್ಟು ಆನೆ ಇದೆ ನಮ್ಮ ಕ್ಯಾಂಪ್ಗಳಲ್ಲಿ, ಇಂಥದ್ದೇ ಆನೆ ತಗೊಂಡು ಬಂದು ಒರೆಸಿ ಅಂತ ಹೇಳ್ಬಿಡ್ಬೋದಲ್ವಾ?
ಹೌದು ಹೌದು. ಹಾ,
ಹಾಗಾಗಿ ಅದು ಹಂಗಾಗ್ಲಿಕ್ಕೆ ಬರೋದಿಲ್ಲ. ಮತ್ತು ಏನು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಆನೆಯನ್ನು ನಾವು ಗಜಪಡೆಗೆ ಕರ್ಕೊಂಡು ಬಂದರೆ ಅದಕ್ಕೆ ಸತತ ಒಂದು ಹತ್ತು ವರ್ಷ ಟ್ರೈನಿಂಗ್ ಬೇಕು ಮೆರವಣಿಗೆಯಲ್ಲಿ ಹೋಗ್ಲಿಕ್ಕೆ.
ಹ್ಮ್
ಮತ್ತು ಏಕಾಏಕಿ ಸಾವಿರದ ನೂರು ಕೆ ಜಿ ಭಾರ ಹೊರಿಸಿದ್ರೆ ಅದ್ರ ಮೂಳೆ ಗಟ್ಟಿ ತಡೆಯುತ್ತಾ?
ಹ್ಮ್
ಇವೆಲ್ಲವನ್ನು ಕೂಡ ಆಗ ನಾವು ಪ್ರೌಢಾವಸ್ಥೆ ಅಂತ ಏನು ಕರಿತೀವಿ, ಪ್ರೌಢಾವಸ್ಥೆಗೆ ಬಂದಾಗ ಅದು ದಷ್ಟಪುಷ್ಟ ಆದಾಗ ಅದು ಮೈಕಟ್ಟು ಚೆನ್ನಾಗಿದ್ದಾಗ ಮಾತ್ರ ಅಂಬಾರಿನ ಒರೆಸ್ಲಿಕ್ಕೆ ಅದು ಸಮರ್ಥ ಅನಿಸುತ್ತೆ, ಸಮರ್ಥ.
ಸಾಧ್ಯವಾಗುತ್ತೆ. ಓಕೆ, ಹಾಂ ಹಾಂ. ಯಾಕಂದ್ರೆ ಇವಾಗ ನಮಗೆ ಎಷ್ಟೋ ಜನ ಹೇಳ್ತಾರೆ, ಯಾಕೆ ಭೀಮ ಇಷ್ಟೊಂದು ಜನಮನ್ನಣೆಗೆ ಪಾತ್ರನಾಗಿದ್ದಾನೆ, ಯಾಕೆ ಮುಂದಿನ ವರ್ಷ ಭೀಮನ ಕೈಲಿ ಅಂಬಾರಿ ಒರೆಸಬಾರ್ದು ಅನ್ನುವಂಥ ಪ್ರಶ್ನೆ. ಭೀಮನಿಗೀಗ ಸರಿಸುಮಾರು ಒಂದು ಇಪ್ಪತ್ತೈದು ವಯಸ್ಸು ವಯಸ್ಸಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಆನೆಗೆ ಯಾಕೆ ಕೊಡಲ್ಲ ಅನ್ನುವಂಥವ್ರಿಗೆ ಪ್ರಶ್ನೆಗೆ ಉತ್ತರ ಏನು ಕೊಡ್ಬೋದು ಸರ್?
ಅದೇ ಅದೇ ನಾನು ಹೇಳಿದ್ನಲ್ಲ, ಇಪ್ಪತ್ತ ಐದು ವರ್ಷ. ಈಗ ಭೀಮನ್ ಕಂಡ್ರೆ ಎಲ್ಲರಿಗೂ ಪ್ರೀತಿ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಅದೊಂದು ಮುಗ್ಧ ಅವನು, ಚಿಕ್ಕ ಮಕ್ಕಳು, ಮ ಚಿಕ್ಕ ಮಗು ಮೇಲೆ ಹಾಂ ಅಲ್ಲ, ಅದು ವಯಸ್ಸು ಅನ್ನೋದಕ್ಕಿಂತ ಒಂದು ಮನೆಯಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ಚಿಕ್ಕ ಮಗು ಮೇಲೆ ಜಾಸ್ತಿ ಪ್ರೀತಿ ತೋರಿಸಲ್ವಾ?
ಹ್ಞೂ ಮಗುವಿನಂತೆ ಮಗುವಿನ ರೀತಿ ಆಡುವಂಥ ಒಂದು ವಯಸ್ಸದು. ಹಾಂ, ಕಿರಿಯ ಮಗು ಥರ ಕುಟುಂಬಕ್ಕೆ.
ಇವನು ಕಿರಿಯವನು, ಗಜಪಡೆನಲ್ಲೇ ಇವನು ಚಿಕ್ಕವ, ಹಾಗಾಗಿ ಅವನ ಮೇಲೆ ಸ್ವಲ್ಪ ಕಾಳಜಿ.
ಹಾಂ. ಹ್ಞೂ ಹ್ಞೂ
ಅದೇನಾಯಿತು, ಸ್ಪ್ರೆಡ್ ಆಯಿತು ಹೊರಗಡೆ. ಹಾಗಾಗಿ ಅದು ಭೀಮಾ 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 ಅಂತ ಹೇಳಿ ತಪ್ಪಲ್ಲ, ಬಟ್ ಓವರ್ ಆಗಬಾರ್ದು.
ಹಾಂ, ಹೌದು ಹೌದು.
ತಪ್ಪಲ್ಲ, ಕೂಗೋದು ತಪ್ಪಲ್ಲ, ಅದನ್ನು ಪ್ರೀತಿ ಮಾಡೋದು ತಪ್ಪಲ್ಲ, ಅದನ್ನು ಕಾಳಜಿ ಮಾಡೋದು ತಪ್ಪಲ್ಲ, ಅದನ್ನು ನೋಡೋದು ತಪ್ಪಲ್ಲ, ಆದರೆ ಅತಿ ಆಗಬಾರ್ದು ಅಂತ.
ಹ್ಞೂ
ಸಡನ್ನಾಗಿ ಅಂಬಾರಿ ಯಾಕೆ ಒರೆಸ್ಬಾರ್ದು ಅಂತಂದರೆ ಅದು ಇನ್ನೂ ಚಿಕ್ಕ ಹುಡು ಚಿಕ್ಕ ಆನೆ, ಅದ್ರದ್ದು ಮೂಳೆ ಬಲಿಬೇಕು, ಆಯಿತಾ?
ಆನೆ. ಹ್ಞೂ
ಮೂಳೆ ಬಲ್ತು. ಈಗ ವರ್ತನೆಯಲ್ಲಿ ಅದ್ಭುತವಾಗಿದೆ. ಈಗಾಗಲೇ ಕಳೆದ ಬಾರಿನೇ ಅದು ಮರದ ಅಂಬಾರಿಯನ್ನು ಹೊತ್ತು ಸೈ ಅನ್ನಿಸ್ಕೊಂಡಿತ್ತು.
ಹ್ಞೂ
ಈ ಬಾರಿನೂ ಅದಕ್ಕೆ ಅಂಬಾರಿಯನ್ನು, ಮರದ ಅಂಬಾರಿಯನ್ನು ಪರ್ಯಾಯವಾಗಿ ಎರಡು ಮೂರು ಆನೆಗಳನ್ನ ತಯಾರು ಮಾಡಬೇಕಲ್ವಾ, ಹಾಗಾಗಿ ಅದಕ್ಕೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವರ್ತನೆಯಲ್ಲಿ ಚೆನ್ನಾಗಿದೆ. ಬಟ್ ಅವತ್ತೊಂದು ದಿನಕ್ಕೆ, ಜಂಬೂ ಸವಾರಿ ದಿನಕ್ಕೆ ಪರಿಪಕ್ವವಾಗಿ ಸುಸ್ತಾಗ್ದೇನೆ ನಡ್ಕೊಂಡು ಹೋಗೋ ಕೆಪಾಸಿಟಿ ಬೇಕಲ್ವಾ, ಅವತ್ತು ಒನ್ ಒನ್ ಅವರ್ ಜಾಸ್ತಿ ಆಗುತ್ತೆ.
ಹ್ಞೂ
ನಾರ್ಮಲ್ ಡೇಸಲ್ಲಿ ಇವತ್ತು ನಾವೇನು ಟ್ರೈನಿಂಗ್ ತಾಲೀಮ್ ಮಾಡ್ತಾ ಇದ್ದೀವಲ್ಲ, ಒಂದು ಗಂಟೆ ಇಪ್ಪತ್ತೈದು ನಿಮಿಷ ಅಥವಾ ಒಂದೂವರೆ ಗಂಟೆಗೆ ಅರಮನೆಯಿಂದ ಬನ್ನಿ ಮಂಟಪದ್ದು ಮೈದಾನ ತಲುಪ್ತಾ ಇದೆ.
ಬನ್ನಿ ಮಂಟಪ ತಲುಪ್ತವೆ.
ಆ ಜಂಬೂ ಸವಾರಿ ದಿನ ಟ್ಯಾಬ್ಲೋ ಹೋಗ್ತಿರ್ತದೆ, ಸಾಂಸ್ಕೃತಿಕ ಕಲಾ ತಂಡಗಳು ಹೋಗ್ತಿರ್ತದೆ.
ಹೌದು.
ಹಾಗಾಗಿ ಟೂ ಅವರ್ಸ್ ಬೇಕು.
ಹ್ಞೂ ಹ್ಞೂ
ಅವತ್ತೊಂದು ದಿನಕ್ಕೆ ಐದು ಗಂಟೆಗೆ ಬಿಟ್ಟರೆ ಏಳು ಗಂಟೆಗೆ ಅಲ್ಲಿಗೆ ತಲುಪೋದು.
ಹ್ಞೂ
ಸೊ ಹಾಗಾಗಿ ಇಷ್ಟೆಲ್ಲ ಸಾಮರ್ಥ್ಯ ಬೇಕಲ್ವಾ, ಹಾಗಾಗಿ ಇನ್ನೂ ಕನಿಷ್ಠ ಪಕ್ಷ ಹತ್ತು ವರ್ಷ ಅದಕ್ಕೆ ಟ್ರೈನಿಂಗಲ್ಲಿ ಬಾ ಕೊಡಲೇಬೇಕಾಗ್ತದೆ.
ಹ್ಞೂ.